ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ ಮೂವತ್ಮೂರು, ರುದ್ರಾಕ್ಷಿ ಮಹಿಮೆ ಮತ್ತು ಶಿವಭಕ್ತಿಯ ಪ್ರಸಂಗ. ಸಿದ್ಧಯೋಗಿಗಳು ಗುರುಮಹಿಮೆಯ ನಿರೂಪಣೆಯನ್ನು ನಾಮಧಾರಕನಿಗೆ ಮುಂದುವರೆಸಿದರು. ದತ್ತ ಮತ್ತು ಅವನ ಪತ್ನಿ ಸಾವಿತ್ರಿ ಕೆಲವು ದಿನಗಳನ್ನು ಗುರುಗಳ ಪವಿತ್ರ ಸಾನ್ನಿಧ್ಯದಲ್ಲಿ ಕಳೆದರು. ದತ್ತನು ಮೃತನಾದ ಸಂದರ್ಭದಲ್ಲಿ ಹೇಗೆ ಒಬ್ಬ ಯೋಗಿಗಳು ಪ್ರತ್ಯಕ್ಷರಾಗಿ ಭಸ್ಮವನ್ನು ನೀಡಿದರು ಎಂಬ ವಿಷಯವನ್ನು ಸಾವಿತ್ರಿಯು ಹಂಚಿಕೊಂಡಳು. ಆ ಸಂದರ್ಭದಲ್ಲಿ ಗುರುಗಳು ನಾನೇ ಯೋಗಿಯ ರೂಪದಲ್ಲಿ ಬಂದು ನಿಮ್ಮನ್ನು ಅನುಗ್ರಹಿಸಿದ್ದೆ ಎಂದು ತಿಳಿಸಿದರು. ನಂತರ ಅವರು ಹೇಳಿದರು, ರುದ್ರಾಕ್ಷಿ ಅತ್ಯಂತ ಶಕ್ತಿಶಾಲಿ ಮತ್ತು ಶಿವನಿಂದ ಆಶೀರ್ವದಿತವಾದುದು. ರುದ್ರಾಕ್ಷಿ ಮುತ್ತುಗಳನ್ನು ಕುತ್ತಿಗೆಯ ಸುತ್ತಲೂ ಹಾಗೂ ಕೈಗಳಲ್ಲಿ ಧರಿಸಬೇಕು ಎಂದು. ಆನಂತರ ಗುರುಗಳು ಶಿವಪೂಜೆಯ ಮಹತ್ವವನ್ನು ವಿವರಿಸುವ ಒಂದು ಪ್ರಸಂಗವನ್ನು ಹೇಳಿದರು. ಕಾಶ್ಮೀರದಲ್ಲಿ ಭದ್ರಸೇನ ಎಂಬ ರಾಜನಿದ್ದನು. ಅವನ ಪುತ್ರ ಸುಧರ್ಮ ಮತ್ತು ರಾಜನ ಮಂತ್ರಿ ತಾರಕನ ಪುತ್ರರು ಆಪ್ತ ಸ್ನೇಹಿತರಾಗಿದ್ದರು. ಅವರು ಶಿವಭಕ್ತರಾಗಿದ್ದು ಸದಾ ಭಸ್ಮವನ್ನು ಧರಿಸಿ ರುದ್ರಾಕ್ಷಿಯನ್ನು ಅಲಂಕರಿಸಿಕೊಂಡಿರುತ್ತಿದ್ದರು. ಒಂದು ದಿನ ಪರಾಶರ ಮುನಿಗಳು ಅರಮನೆಗೆ ಆಗಮಿಸಿ ಆ ಇಬ್ಬರು ಮಕ್ಕಳ ವಿಶಿಷ್ಟ ವರ್ತನೆ ಹಾಗೂ ಅವರ ಪೂರ್ವಜನ್ಮದ ಕಥೆಯನ್ನು ವಿವರಿಸಿದರು. ನಂದಿಗ್ರಾಮದಲ್ಲಿ ಒಬ್ಬ ಮಹಿಳೆಯು ತನ್ನ ಮನೆಯಲ್ಲಿ ಸಾಕಿದ ಕೋಳಿ ಮತ್ತು ಕೋತಿಯನ್ನು ಕ್ರಮವಾಗಿ ಶಿವ ಮತ್ತು ಶಂಕರ ಎಂದು ಕರೆಯುತ್ತಾಳೆ. ಒಂದು ದಿನ ಒಬ್ಬ ವ್ಯಾಪಾರಿಯು ಆಕೆಯ ಮನೆಗೆ ಬಂದನು. ಅವನ ತೋಳಿನಲ್ಲಿ ರುದ್ರಾಕ್ಷಿಯ ಮಾಲೆಯನ್ನು ಧರಿಸಿದ್ದನು. ಆ ಮಾಲೆಯಲ್ಲಿ ವಜ್ರದ ಶಿವಲಿಂಗವೊಂದು ಅಳವಡಿಸಲ್ಪಟ್ಟಿತ್ತು. ಮಹಿಳೆಯು ಆ ಶಿವಲಿಂಗವನ್ನು ನೀಡುವಂತೆ ವ್ಯಾಪಾರಿಯಲ್ಲಿ ಬೇಡಿಕೊಂಡಳು. ಆದರೆ ದುರದೃಷ್ಟವಶಾತ್ ಆಕೆಯ ಮನೆ ಬೆಂಕಿಗೆ ಆಹುತಿಯಾಯಿತು. ಶಿವಲಿಂಗವು ಬೆಂಕಿಯಲ್ಲಿ ಸುಟ್ಟು ಹೋದಾಗ ವ್ಯಾಪಾರಿಗೆ ತೀವ್ರ ವಿಷಾದವಾಯಿತು. ಆ ಬೆಂಕಿಯಲ್ಲಿ ಕೋತಿ ಮತ್ತು ಕೋಳಿಯು ಸತ್ತು ಹೋದವು. ವ್ಯಾಪಾರಿ ದುಃಖದಿಂದ ಬೆಂಕಿಗೆ ಹಾರಿ ಪ್ರಾಣತ್ಯಾಗ ಮಾಡಿದನು. ಅವನೊಡನೆ ಮಹಿಳೆಯು ಸಹಗಮನ ಮಾಡಲು ಸಿದ್ಧಳಾದಳು. ಆ ಸಂದರ್ಭದಲ್ಲಿ ಪರಶಿವನು ಪ್ರತ್ಯಕ್ಷನಾಗಿ ವ್ಯಾಪಾರಿ, ಮಹಿಳೆ, ಕೋತಿ ಮತ್ತು ಕೋಳಿಗಳಿಗೆ ಶಿವಲೋಕವನ್ನು ಅನುಗ್ರಹಿಸಿದನು. ಆ ಕೋತಿ ರಾಜನ ಪುತ್ರನಾಗಿ ಮತ್ತು ಆ ಕೋಳಿ ಮಂತ್ರಿ ತಾರಕನ ಪುತ್ರನಾಗಿ ಪುನರ್ಜನ್ಮವನ್ನು ಪಡೆದರು. ಅವರು ಹಿಂದಿನ ಜನ್ಮದಂತೆಯೇ ಶಿವಭಕ್ತರಾಗಿಯೇ ಉಳಿದರು. ಇಲ್ಲಿಗೆ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಶುಭ ಮಂಗಳವು.
ಈ ಅಧ್ಯಾಯದಿಂದ ನಾವು ಕಲಿಯುವ ಜೀವನ ಪಾಠಗಳು. ರುದ್ರಾಕ್ಷಿ ಮತ್ತು ಶಿವಭಕ್ತಿಯು ಕೇವಲ ಬಾಹ್ಯ ಧಾರಣೆ ಅಥವಾ ಆಚರಣೆಗಳಿಗಲ್ಲ, ಅದು ಆಂತರಿಕ ಶುದ್ಧತೆ, ನಿಷ್ಕಪಟ ಶ್ರದ್ಧೆ ಮತ್ತು ನಿರಂತರ ಸ್ಮರಣೆಯ ಪ್ರತೀಕವಾಗಿದೆ. ಅಜ್ಞಾನದಲ್ಲಿಯೂ ಸಹ ಯಾರಾದರೂ ಶಿವನಾಮವನ್ನು ಪ್ರೀತಿಯಿಂದ ಉಚ್ಚರಿಸಿದರೆ ಆ ನಾಮವೇ ಅವರನ್ನು ಉದ್ಧರಿಸುವ ಶಕ್ತಿಯಾಗುತ್ತದೆ. ಹಿಂದಿನ ಜನ್ಮದ ಸಣ್ಣ ಸೇವೆ, ಸರಳ ಭಕ್ತಿ ಹಾಗೂ ನಿಷ್ಕಲ್ಮಶ ನಂಬಿಕೆಯೇ ಮುಂದಿನ ಜನ್ಮದಲ್ಲೂ ಮಹಾಫಲವನ್ನು ನೀಡುತ್ತದೆ. ದೇವರೊಂದಿಗೆ ಸಂಬಂಧವು ಭೌತಿಕ ಜ್ಞಾನದಿಂದಲ್ಲ, ಹೃದಯದ ಭಕ್ತಿಯಿಂದ ನಿರ್ಮಾಣವಾಗುತ್ತದೆ. ನಾವು ಮಾಡುವ ಪ್ರತಿಯೊಂದು ಸಣ್ಣ ಸತ್ಸಂಕಲ್ಪವೂ ವ್ಯರ್ಥವಾಗುವುದಿಲ್ಲ. ಶಿವನ ಸ್ಮರಣೆ ನಮ್ಮ ಅಹಂಕಾರವನ್ನು ಕರಗಿಸಿ, ದುಃಖದಲ್ಲಿ ಧೈರ್ಯವನ್ನು ನೀಡಿ, ಅಂತಿಮವಾಗಿ ಆತ್ಮ ಶಾಂತಿ ಮತ್ತು ಉನ್ನತ ಗತಿಗೆ ದಾರಿ ತೋರಿಸುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.